ಎಪಿಐ ರಾಯಚೂರು ಶಾಖೆಯ ಜನರಲ್ ಮೆಡಿಸಿನ್ ವಿಭಾಗ, ನವೋದಯ ವೈದ್ಯಕೀಯ ಕಾಲೇಜು ರಾಯಚೂರು ಮತ್ತು ಜನರಲ್ ಮೆಡಿಸಿನ್ ವಿಭಾಗ, ರಾಯಚೂರು ವೈದ್ಯಕೀಯ ವಿಜ್ಞಾನ ಸಂಸ್ಥೆ ರಿಮ್ಸ್ ಸಹಯೋಗದೊಂದಿಗೆ ಕರ್ನಾಟಕ ಆರ್‌ಎಸ್‌ಎಸ್‌ಡಿಐ ಇಪ್ಪತ್ತೊಂದು ವಾರ್ಷಿಕ ಸಮ್ಮೇಳನ ಡಿಸೆಂಬರ್ ಹತ್ತೊಂಬತ್ತರಿಂದ ಇಪ್ಪತ್ತೊಂದರವರೆಗೆ ಮಧುಮೇಹದಿಂದ ಯೋಗಕ್ಷೇಮದ ಕಡೆಗೆ ಕಾರ್ಯಾಗಾರ ನವೋದಯ ವೈದ್ಯಕೀಯ ಕಾಲೇಜಿನಲ್ಲಿ ಆಯೋಜಿಸಲಾಗಿದೆ ಎಂದು ಕೆಆರ್ಎಸ್ಎಲ್ಡಿ ಅಧ್ಯಕ್ಷರು ಹಾಗೂ ಆಯೋಜಕರಾದ ಡಾಕ್ಟರ್ ಬಸವರಾಜ್ ಪಾಟೀಲ್ ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ತಾಲೂಕಿನ ಜಗರ್ಕಲ್ ಹಾಗೂ ಹೊಸಪೇಟೆ ಗ್ರಾಮಗಳನ್ನು ದತ್ತು ಪಡೆದು ಮಧುಮೇಹ ರೋಗಿಗಳಿಗೆ ಉಚಿತ ಚಿಕಿತ್ಸೆ ನೀಡಲಾಗುವುದು ಎಂದರು. ಮಧುಮೇಹ ರೋಗದ ಬಗ್ಗೆ ಜಾಗೃತಿ ಹಾಗೂ ಸರಿಯಾದ ಆಹಾರ ಪದ್ಧತಿ, ಜೀವನ ಶೈಲಿ ಹಾಗೂ ನಿಗದಿತ ಔಷಧಿ ಪಡೆಯುವುದರಿಂದ ರೋಗವನ್ನು ನಿಯಂತ್ರಿಸಬಹುದಾಗಿದೆ. ಮಧುಮೇಹ, ಸಕ್ಕರೆ ಕಾಯಿಲೆ ಹೆಚ್ಚಾದರೆ ಬೇರೆ ಬೇರೆ ರೋಗಗಳಿಗೆ ಮನುಷ್ಯ ತುತ್ತಾಗಬೇಕಾಗುತ್ತದೆ ಎಂದರು. ಸಮ್ಮೇಳನದಲ್ಲಿ ಬೇರೆ ಬೇರೆ ಕಡೆಗಳಿಂದ ವೈದ್ಯರು ಆಗಮಿಸಲಿದ್ದು, ಮಧುಮೇಹ ರೋಗದ ಚಿಕಿತ್ಸೆ, ನಿಯಂತ್ರಣ ಸೇರಿದಂತೆ ಮಧುಮೇಹ ಕಾಯಿಲೆಗೆ ಸಂಬಂಧಿಸಿದ ವಿಷಯಗಳ ಬಗ್ಗೆ ಚರ್ಚೆಗಳು ನಡೆಯಲಿವೆ ಎಂದರು. ಈ ಸಂದರ್ಭದಲ್ಲಿ doctor Mahalingappa, doctor Ramakrishna, doctor A S S R Reddy, doctor Hariprasad S, doctor Sagarad ಉಪಸ್ಥಿತರಿದ್ದರು.
ಆರು ವರ್ಕ್ಶಾಪ್ ಅಂತ ಮಾಡ್ತಾ ಇದ್ದೀವಿ ಬೆಳಗ್ಗೆ. ಮತ್ತು ಟೈಪ್ ಒನ್ ಡಯಾಬಿಟಿಸ್ ಪೇಷಂಟ್ಸಿಗೂ ಕೂಡ ತಂದೆ ತಾಯಿ ಮತ್ತು ಟೈಪ್ ಒನ್ ಡಯಾಬಿಟಿಸ್ ಪೇಷಂಟ್ ಜೊತೆಗೆ ಎರಡರಿಂದ ಐದು ಗಂಟೆ ತನಕ ಅವರ ಜೊತೆಗೆ, ತಂದೆ ತಾಯಿ ಜೊತೆಗೆ ಇಂಟ್ರಾಕ್ಷನ್ ಅಂದ್ರೆ ಸಂವಾದ ಇರುತ್ತೆ. ಅದಕ್ಕೆ ನಮ್ಮ ಡಾಕ್ಟರ್ ಪ್ರಸನ್ನ ಕುಮಾರ್ ಸರ್ ಅವರು ಬ್ಯಾಂಗ್ಳೂರಿಂದ ಬರ್ತಾ ಇದ್ದಾರೆ. ಮತ್ತು ಅವರಿಗೆ ನಾವು ಈ ಆಲ್ರೆಡಿ ನಮ್ಮ ಅಮೃತ ನ್ಯೂ ಅಮೃತ ಹಾಸ್ಪಿಟಲ್ ಅನ್ನು ಅಡಾಪ್ಟ್ ಮಾಡ್ಕೊಂಡಿದ್ದೀವಿ. ಆ ಟೈಪ್ ಒನ್ ಡಯಾಬಿಟಿಸ್ ಪೇಷಂಟ್ಸಿಗೆ ನಾವು ಸ್ಕೂಲ್ ಬ್ಯಾಗು ಮತ್ತು ಇನ್ಸುಲಿನ್ ಫ್ರೀ ಮತ್ತು ಅವರಿಗೆ ಎಲ್ಲಾ ರೀತಿಯಾದ ಫ್ರೀ ಫ್ರೀ ಸರ್ವಿಸ್ ಅನ್ನು ಆಲ್ರೆಡಿ ಮಾಡ್ತಾ ಇದ್ದೀವಿ. ಇದನ್ನು ಮತ್ತೆ ಮುಂದಿನ ದಿನಮಾನದಲ್ಲಿಯೂ ಕಂಟಿನ್ಯೂ ಇರುತ್ತೆ. ಈಗ ಎಲ್ಲಾ ಟೈಪ್ ಒನ್ ಡಯಾಬಿಟಿಸ್ ಪೇಷಂಟ್ಸ್ ನಾವು ಎಲ್ಲರಿಗೂ ಇನ್ಫಾರ್ಮೇಶನ್ ಕೊಟ್ಟಿದ್ದೀವಿ ಬರ್ಲಿಕ್ಕೆ. ಮತ್ತು ಅವ್ರ ತಂದೆ ತಾಯಿ ಬಂದು ಅವರಿಗೆ ಏನೇನೋ ಪ್ರಾಬ್ಲಮ್ ಇದ್ರು ಅವರು ನಮ್ಮ ಸಂವಾದದಲ್ಲಿ ಕೇಳಬಹುದು. ಅದೇ ರೀತಿಯಾಗಿ ಸಾಯಂಕಾಲ ಐದರಿಂದ ಆರು ಈ ನಾವು ವಿಲೇಜ್ ಅಡಾಪ್ಷನ್ ಪ್ರೋಗ್ರಾಮ್ ಅಂತ ಮಾಡ್ತಾ ಇದ್ದೀವಿ. ಈ ವಿಲೇಜ್ ಅಡಾಪ್ಷನ್ ಪ್ರೋಗ್ರಾಮ್ ಅನ್ನು ನಮ್ಮ ಡಾಕ್ಟರ್ ಅನು ಅನುಜ್ ಮಹೇಶ್ವರ್ ಅವರು ಲಕ್ನೋಲಿಂದ ಬರ್ತಾ ಇದ್ದಾರೆ. ಅವರು ಈ ನಮ್ಮ ನ್ಯಾಷನಲ್ ಪ್ರೆಸಿಡೆಂಟ್ ಅವರು.
ಅವರು ಈ ನಾವು ವಿಲೇಜ್ ಅಡಾಪ್ಷನ್ ಪ್ರೋಗ್ರಾಮ್ ಉದ್ದೇಶ ಏನಂದ್ರೆ, ಈ ನಮ್ಮ ಜಗಕಲ್ ಹೊಸಪೇಟನ್ನು ನಾವು ಆಯ್ಕೆ ಆಯ್ಕೆ ಮಾಡ್ಕೊಂಡಿದ್ವಿ. ಆ ಊರಲ್ಲಿ ಎಲ್ಲರಿಗೂ ಡಯಾಬಿಟಿಸ್ ಮತ್ತು ಹೈಪರ್ ಟೆನ್ಷನ್ ಅನ್ನು ಚೆಕ್ ಮಾಡಿ ಅವರಿಗೆ ನಾವೆಲ್ಲ ಫ್ರೀ ಸರ್ವಿಸ್ ಕೊಡಬೇಕು ಮತ್ತು ಮುಂದಿನ ದಿನಮಾನದಲ್ಲಿಯೂ ಕೂಡ ಅವರಿಗೆ ಫ್ರೀ ಸರ್ವಿಸ್ ಕೊಡ್ಬೇಕಂತ ನಾವು ಆ ಊರನ್ನು ಅಡಾಪ್ಟ್ ಮಾಡ್ಕೊಂಡಿದ್ದೀವಿ. ಆ ಊರಲ್ಲಿ ಟೈಪ್ ಒನ್ ಪೇಷಂಟ್ಸಿಗೂ ಕೂಡ ಗ್ಲೂಕೋಮೀಟರ್ ಕೂಡ ಫ್ರೀ ಸರ್ವಿಸ್ ಕೊಡ್ತಾ ಇದ್ದೀವಿ. ಗ್ಲೂಕೋಮೀಟರ್ ಆಗಿರ್ಬೋದು, ಇನ್ಸುಲಿನ್ ಆಗಿರ್ಬೋದು ಮತ್ತು ಅವರ ಸ್ಕೂಲ್ ಬ್ಯಾಗ್ ಮತ್ತು ಅವರು ಎಲ್ಲಾ ರೀತಿಯಾದ ನಮ್ಮ ನಮ್ಮ
इस वीडियो को लाइक करें, हमारे चैनल को सब्सक्राइब करें और बेल आइकन जरूर प्रेस करें हमारी न्यू वीडियो सबसे पहले देखने के लिए।